ಅಲ್ಲ, ಅದು ಇವತ್ತು ಏನಾಗ್ತಾ ಇದೆ ಗೃಹಲಕ್ಷ್ಮಿಯಲ್ಲಿ, ಇವಾಗ ಬೇರೆ ಬೇರೆ ಕಡೆ ತಾವು ನೋಡಿದ್ದೀರಾ, ಸರ್ಕಾರದಿಂದ ಬರೋಂಥ ಅನುದಾನಗಳು ಒಂದು ಮಾಸಿಕವಾಗಿ ಕೊಡ್ತಾರೆ, ಕೆಲವೊಂದು ಕಡೆ ಒಂದು ಕ್ವಾರ್ಟರ್ಗೆ ಒಂದ್ಸರಿ ಕೊಡ್ತಾರೆ, ನಾಲ್ಕು ಮೂರು ತಿಂಗಳಿಗೆ ಒಂದ್ಸರಿ ಸೇರಿಸಿ ಕೊಡ್ತಾರೆ. ಆ ರೀತಿಯಲ್ಲಿ ಸರ್ಕಾರಕ್ಕೆ ಅನುದಾನ ಬಂದು ಸಂಗ್ರಹ ಆಗ್ತಾ ಇದ್ದಂಗೆ ಖಜಾನೆಯಲ್ಲಿ ಯಾವ ಥರ ಪೂರ್ತಿ ರಾಜ್ಯಕ್ಕೇ ಬಿಡುಗಡೆ ಮಾಡಬೇಕು, ಒಮ್ಮೆನೇ ಬಿಡುಗಡೆ ಆಗಬೇಕಾಗ್ತದೆ. ನಿನ್ನೆ ಸಚಿವರ ಒಂದು ಹೇಳಿಕೆಯೂ ಕೂಡ ನಾವೆಲ್ಲ ಗಮನಿಸಿದ್ದೀವಿ. ಅವ್ರಿಗೆ ಅನಾರೋಗ್ಯದ ಕಾರಣದಿಂದ ಡಿಪಾರ್ಟ್ಮೆಂಟಲ್ಲಿ ಯಾವ ಥರ ಮಾಡಬೇಕು ಅನ್ನೋದಕ್ಕೆ ಅವರು ಗಮನ ಹರಿಸೋಕ್ಕಾಗಿರಲಿಲ್ಲ. ಅದ್ರ ಜೊತೆಗೆ ಇವತ್ತೇನು ಈ ಹಣ ಬಿಡುಗಡೆ ಆಗ್ತಿರ್ತಕ್ಕಂಥ ವ್ಯವಸ್ಥೆ ಏನಿತ್ತು, ಮೊದಲು ಖಜಾನೆಯಿಂದ ನೇರವಾಗಿ ಏನು ಫಲಾನುಭವಿಗಳಿಗೆ ಹೋಗ್ತಾ ಇತ್ತು, ಇವತ್ತು ಆ ವ್ಯವಸ್ಥೆನ ಬದಲಾಯಿಸಿ ಖಜಾನೆಯಿಂದ ಜಿಲ್ಲೆಗೆ ಬಂದು, ಜಿಲ್ಲೆಯಿಂದ ತಾಲೂಕಿಗೆ ಬಂದು, ತಾಲೂಕಿಂದ ಸಿ ಡಿ ಪಿ ಒ ಮುಖಾಂತರವಾಗಿ ಎಲ್ಲ ಫಲಾನುಭವಿಗಳಿಗೆ ಹಂಚಿಕೆ ಆಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಸ್ವಲ್ಪ ವ್ಯವಸ್ಥೆಯ ಬದಲಾವಣೆ ಕೂಡ ಆಗಿರೋದ್ರಿಂದ ಒಂಚೂರು ಈ ಒಂದು ತಿಂಗಳಲ್ಲಿ ವಿಳಂಬ ಆಗಿದೆ. ಬಟ್ ಮುಂದಿನ ದಿನಗಳಲ್ಲಿ ಈಗಾಗಲೇ ಸುಮಾರು ಹದಿನೆಂಟು ತಿಂಗಳು ನಾವು ಕೊಟ್ಕೊಂಡು ಬಂದಿದ್ದೀವಿ, ಯಾವುದೇ ಒಂದು ಅಡಕು ತೊಡಕು ತೊಂದರೆ ಇಲ್ಲದೆ. ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ಕೊಡ್ಕೊಂಡು ಹೋಗೋದ್ರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ, ಯಾವುದೇ ಒಂದು ಸಮಸ್ಯೆ ಇಲ್ಲ ಅಂತ ವಿಶ್ವಾಸದಿಂದ ಹೇಳ್ತೀನಿ. ಸರ್ಕಾರದಲ್ಲಿ ಅನುದಾನಗಳ ಕೊರತೆ ಅನ್ನೋಂಥದ್ದು ಯಾವುದೂ ಇಲ್ಲ. ಕಳೆದ ಸರ್ಕಾರದಲ್ಲಿ ಮಾಡಿದಂಥ ಆರ್ಥಿಕ ಅಶಿಸ್ತಿನಿಂದ ಸರ್ಕಾರಕ್ಕೆ ಇವತ್ತು ಅನುದಾನಗಳನ್ನ ತಂದು ಬೇರೆ ಬೇರೆ ಇಲಾಖೆಗಳಲ್ಲಿ ಹಣಕಾಸುಗಳನ್ನ ಒದಗಿಸ್ಕೊಡೋದು ತೊಂದರೆ ಆಗಿತ್ತು ಬಿಟ್ಟರೆ, ನಮ್ಮ ಸರ್ಕಾರದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಯೋಜನೆಗಳಿಂದ ಸರ್ಕಾರಕ್ಕೆ ಯಾವುದೇ ಒಂದು ಇಕ್ಕಟ್ಟಾಗಿಲ್ಲ.